ರೈತ ಬಾಂಧವರಿಗೆ ಇವತ್ತಿನ ವಿಡಿಯೋ ಮಾಡುವ ಉದ್ದೇಶ ಏನಂತ ಅಂದ್ರೆ, ಇದು ನಮ್ಮದು ತೋಟ. ಈ ತೋಟದಲ್ಲಿ ಈಗ ಈ ಅಡಿಕೆ ಗಿಡ ಬಂದು ಇದು ನಾಲ್ಕು ವರ್ಷ ಆಗಿದೆ ಅಡಿಕೆ ಗಿಡಕ್ಕೆ. ಹಿಂಗಾಗಿ ಅಂತರ್ ಬೆಳೆ ಬೆಳೆಯುವ ಅಂತಂದೇಳಿ ನಾವು ಕೆಲವೊಂದು ತೋಟಗಳನ್ನು ಹೋಗಿ ನೋಡಿ ಬಂದಿದ್ದೀವಿ. ಅಂತರ್ ಬೆಳೆ ಬೆಳಿಲಿಕ್ಕೆ ಈಗ ಜಾಯಿಕಾಯಿ ಮತ್ತು ಚಕ್ಕೆ ಇವೆರಡು ಗಿಡಗಳನ್ನು ನಾವು ಈಗ ನಾಟಿ ಮಾಡ್ತಾ ಇದ್ದೇವೆ. ಈ ನಾಟಿ ಮಾಡುವ ವಿಧಾನ ಹೇಗಪ್ಪ ಅಂತಂದ್ರೆ, ನಾನು ಈಗ ಹೇಳ್ತೇನೆ. ನಾವು ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಇದು ಗುಂಡಿ ತೆಗೆದಿದ್ವಿ. ಎರಡು ಇಂಟು ಎರಡು ಅಡಿ ಅಗಲ ಒಂದಡಿ ಆಳ ಗುಂಡಿ ತೆಗೆದಿದ್ವಿ. ಒಂದು ಸ್ವಲ್ಪ ಗೊಬ್ಬರ ಮಣ್ಣು ಹಾಕಿದ್ವಿ ಇದಕ್ಕೆ. ಇದು ಕೊಟ್ಟಿಗೆ ಗೊಬ್ಬರ, ಇದು ಕೊಟ್ಟಿಗೆ ಗೊಬ್ಬರನು ಕೂಡ ಹಾಕಿದ್ದೀವಿ. ಈಗ ಇದನ್ನ ಈ ಮಳೆ ಹಿಡ್ಕೊಂಡಿರೋ ಟೈಮ್ನಲ್ಲಿ ನಾವು ನಾಟಿ ಮಾಡ್ಲಿಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿ ಈಗ ನಾಟಿ ಮಾಡ್ತಾ ಇದ್ದೇವೆ. ನಾಟಿ ಮಾಡ್ರಿ. ನಾಟಿ ಮಾಡುವ ವಿಧಾನ ಹೇಗೆ ಅಂತ ಹೇಳಿ, ಒಂದು ಬುಟ್ ಒಂದು ಅರ್ಧ ಬುಟ್ಟಿ ಒಂದು ಬುಟ್ಟಿ ಗೊಬ್ಬರ ಹಾಕ್ಬೇಕು ಒಂದು ಗಿಡ ಹಚ್ಚುವಾಗ. ಆಮೇಲೆ ಒಂದು ಸ್ವಲ್ಪ ಗುಂಡಿ ತೆಗೆದು ಹಾಕ್ತೀವಿ, ಮಣ್ಣು ಹಾಕಿ. ನಾವು ಈ ಭೂಮಿಗೆ ರೌಂಡಪ್ಪು ಅದು ಇದು ಏನು ಹೊಡೆದಿಲ್ಲ. ಹಿಂಗಾಗಿ ಸ್ವಲ್ಪ ಕಳಿ ಕಸ ಎಲ್ಲ ಇರ್ತದೆ. ಆ ಕಳಿ ಕಸ ಐತಿ ಅಂತ ಹೇಳಿ ನಾವೇನು ಬೇಜಾರು ಮಾಡೋದಿಲ್ಲ. ಅದು ಕಳಿ ಕಸ ಹುಟ್ಟಬೇಕು ಭೂಮಿಯಲ್ಲಿ. ಅದು ಹುಟ್ಟಿದಾಗ ಸ್ವಲ್ಪ ಫಲವತ್ತತೆ ಆಗಿರ್ತದೆ ಭೂಮಿ. ಹಿಂಗಾಗಿ ಕಳಿ ಕಸದ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಈ ತರ ಹೆಣ್ಮಕ್ಳನ್ನ ಹಚ್ಚಿ ಈ ತರ ಕ್ಲೀನಾಗಿ ಶೆಡ್ರ ಸವರ್ತೇವೆ ನಾವು. ಜಾಯಿಕಾಯಿ ಇದಕ್ಕೆ ಇದನ್ನ ಬೆಳಿಲಿಕ್ಕೆ ನೆರಳು ಬೇಕು. ಫಿಫ್ಟಿ ಪರ್ಸೆಂಟ್ ನೆರಳು ಬೇಕು. ಅರ್ಧಕ್ಕರ್ಧ ನೆರಳಿದ್ರೆ ಮಾತ್ರ ಈ ಬೆಳೆ ಬೆಳೀತದೆ. ಬರೇ ಬಿಸಿಲಲ್ಲಿ ಈ ಗಿಡ ಬರಲ್ಲ ಅಂತ ಹೇಳ್ತಾರೆ. ಆಕ್ಚುಲಿ ಬರೋದು ಇಲ್ಲ, ಅದು ನೆರಳಲ್ಲೇ ಇದು ಬೆಳೆಯುವಂತ ಒಂದು ಗಿಡ. ನಾವು ಒಂದು ಹೆಚ್ಚು ಕಮ್ಮಿ ಒಂದು ಎಕರೆಗೆ ಸಾಮಾನ್ಯವಾಗಿ ಒಂದು ಮುನ್ನೂರಿಂದ ಮುನ್ನೂರ ಐವತ್ತು ಗಿಡವನ್ನು ನಾವು ಬೀಜದಿಂದ ತಯಾರು ಮಾಡಿದ ಗಿಡವನ್ನು ಹಚ್ತಾ ಇದ್ದೇವೆ. ಬೀಜದಿಂದ ಗಿಡ ತಯಾರು ಮಾಡಿದ್ದು ಹಚ್ಚಿದೇವಿ. ಆಮೇಲೆ ಕಸಿ ಗಿಡ,
ಲಿಂಗಪ್ಪರೇ, ಇದು ಬೀಜದಿಂದ ಗಿಡ ಅಂತ ನೀವು ಹೇಳಿದ್ರಿ. ಇದನ್ನು ಎಷ್ಟಡಿ ಅಂತರ ಇಟ್ಕೊಂಡು ನೀವು ಹಚ್ತಾ ಇದ್ದೀರಿ?
ಇದನ್ನ ಸಾಮಾನ್ಯವಾಗಿ ಬೀಜದಿಂದ ಮಾಡಿದ ಗಿಡ ಅಂತ ಅಂದ್ರೆ ನಾವು ಹದಿನೆಂಟು ಅಡಿಗೆ ಒಂದು ಗಿಡ ಹಚ್ತಾ ಇದ್ದೇವೆ.
ಹ್ಮ್
ಈಗ ಹದಿನೆಂಟು ಅಡಿಗೆ ಯಾಕೆ ಹಚ್ತಾ ಇದ್ದೇವೆ ಅಂತಂದ್ರೆ, ಇದ್ರಲ್ಲಿ ಬೀಜದಿಂದ ಮಾಡಿದ ಗಿಡದಲ್ಲಿ ಗಂಡು ಹೆಣ್ಣು ಅಂತ ಇರ್ತದೆ.
ಹದಿನೆಂಟು ಅಡಿ ಒಂದು. ಹಾ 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 ಹಾ
ಹಾ ಗಂಡು ಹೆಣ್ಣು ಅಂತ ಇರ್ತದೆ. ಆ ಗಂಡು ಯಾವ ಗಿಡ ಆಗ್ತವೆ, ಹೆಣ್ಣು ಯಾವ ಗಿಡ ಆಗ್ತವೆ ನಮಗೆ ಗೊತ್ತಾಗೋದಿಲ್ಲ.
ಹ್ಮ್
ಅದು ಸ್ವಲ್ಪ ದಿನಗಳ ನಂತರ ಗೊತ್ತಾಗುತ್ತೆ. ಅದು ಹೂವು ಕಾಯಿ ಬಿಡುವಾಗ ಗೊತ್ತಾಗುತ್ತೆ.
ಹ್ಮ್
ಈಗ ಯಾಕೆ ಹತ್ರ ಹತ್ತದ್ವಿ ಅಂದ್ರೆ, ಅದೇ ಈ ಗಂಡು ಗಿಡ ಅದನ್ನ ಕಟ್ ಮಾಡಿ ಒಗೆದು ಬಿಡ್ತೇವೆ.
ಹ್ಮ್
ಹೆಣ್ಣು ಗಿಡನ ಮಾತ್ರ ಇಟ್ಕೊಂತೇವೆ, ಕಾಯಿ ಬಿಡೋ ಗಿಡಗಳು ಇಟ್ಕೊಂತೇವೆ.
ಹ್ಮ್
ಅಂದ್ರೆ ಕಸಿ ಗಿಡ ಹಚ್ಚಿದಾಗ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಕಾಯಿ ಬಿಡ್ತದೆ.
ಹಾ ಹಾ ಹಾ
ಅದನ್ನ ಏನ್ ಮಾಡ್ತೇವೆ ಅಂತಂದ್ರೆ ಸ್ವಲ್ಪ ದೂರ ದೂರ ಹಚ್ತಾ ಹೋಗ್ತೇವೆ ಅದನ್ನ ಕಸಿ ಗಿಡನ.
ಹಾ
ಗಿಡ ಹಚ್ಚಿದ ಮೇಲೆ ಸ್ವಲ್ಪ ಈ ತರ ಸೆದಿಯನ್ನು ಹಿಂಗ್ ಹಾಕ್ಬೇಕು. ಸೆದಿ ಯಾಕೆ ಹಿಂಗ್ ಹಾಕ್ಬೇಕಂದ್ರೆ ಆ ಇಲ್ಲಿ ಕಳಿ ಹುಟ್ಟಲ್ಲ. ಈ ತರ ಈ ಅಡಿಗೆ ತ್ಯಾಜ್ಯ ಏನಾದ್ರು ಚೊಂಡಿಗಳು ಇರ್ತದಲ್ಲ, ಆ ಚೊಂಡಿಗಳು ಹಿಂಗ್ ಸುತ್ತ ಹಾಕ್ಬೇಕು. ಹಿಂಗೆ ಸುತ್ತ ಹಾಕಿದಾಗ ಹ್ಮ್ ಕಳಿ ಹುಟ್ಟಲ್ಲ ಅನ್ನೋದು ಒಂದು ಉದ್ದೇಶಕ್ಕೆ ನಾವ್ ಈ ತರ ಮಾಡ್ತೇವೆ. ಆಮೇಲೆ ಇನ್ನೂ ಒಂದ್ ಏನಂತಂದ್ರೆ, ಕಸಿ ಗಿಡ ಕಸಿ ಗಿಡ ಹದಿನೆಂಟು ಅಡಿಗೆ ಒಂದು ಹಚ್ಚಬೇಕು. ಇದನ್ನ ಇಪ್ಪತ್ತೇಳು ಅಡಿಗೆ ಒಂದು ಗಿಡ ಹಚ್ಚಬೇಕು. ಇಪ್ಪತ್ತೇಳು ಅಡಿಗೆ ಯಾಕೆ ಹಚ್ಬೇಕಪ್ಪ ಅಂತಂದ್ರೆ ಇದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದ್ರಿಂದ ಇಪ್ಪತ್ತೇಳು ಅಡಿಗೆ ಹಚ್ಬೇಕು. ಆದ್ರೆ ನಾವೀಗ ಹದಿನೆಂಟೇ ಅಡಿಗೆ ಹಚ್ತಾ ಇದ್ದೇವೆ. ಯಾಕೆ ಹದಿನೆಂಟು ಅಡಿಗೆ ಹಚ್ತಾ ಇದ್ದೀವಿ ಅಂದ್ರೆ ಗಂಡು ಹೆಣ್ಣಿನ ವ್ಯತ್ಯಾಸ ನಮಗೆ ಗೊತ್ತಾಗಲ್ಲ, ಅದು ಕಾಯಿ ಬಿಟ್ಟಾಗ ಮಾತ್ರ ಗೊತ್ತಾಗೋದು. ಕಸಿ ಗಿಡ ಬಂದು ಬಿಟ್ಟು ಹದಿನೆಂಟು ಅಡಿಗೆ ಹಚ್ಬೇಕು. ಅದು ಯಾಕಂತಂದ್ರೆ ಪ್ರತಿಯೊಂದು ಗಿಡನೂ ಕಾಯಿ ಬಿಡ್ತಾ ಹೋಗ್ತದ ಅದು. ಆ ಕಸಿ ಗಿಡಕ್ಕೂ ಇದಕ್ಕೂ ಏನ್ ವ್ಯತ್ಯಾಸಪ್ಪ ಅಂದ್ರೆ ಕಸಿ ಗಿಡ ಸ್ವಲ್ಪ ಕಾಸ್ಟ್ಲಿ, ಇದು ಸ್ವಲ್ಪ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗ್ತದೆ. ಹಿಂಗಾಗಿ ನಾವು ಕಸಿ ಗಿಡನೂ ಹಚ್ಚಿದೇವಿ, ಸ್ವಲ್ಪ ಈ ಗಿಡನೂ ಕೂಡ ನಾವು ಹಚ್ತಾನೆ ಇದ್ದೇವೆ.
ನಿಂಗ ಎಲ್ರು ಕಸಿ ಗಿಡ ಹಚ್ಬೇಕಂತ ಹೇಳ್ತಾರೆ, ನೀವು ಬೀಜದ ಗಿಡನ ಹಚ್ತಾ ಇದಿರಲ್ಲ, ನಿಮ್ಗೆ ಇದು ಏನ್ರ ಹ್ಯಾಂಗ್ ಗೊತ್ತು, ವಿಷಯ ಹ್ಯಾಂಗ್ ಗೊತ್ತು?
ಬೀಜದ ಗಿಡ ಯಾಕೆ ಹಚ್ತಾರ ಅಂತಂದ್ರೆ ನೋಡಿ ಬಂದವೆ. ಬೀಜದ ಗಿಡ ಹೆಂಗ್ ಕಾಯಿ ಬಿಡ್ತತಿ, ಕಸಿ ಗಿಡ ಹೆಂಗ್ ಕಾಯಿ ಬಿಡ್ತತಿ ಎಲ್ಲ ನೋಡಿ ಬಂದಾವ ನಾವು. ಈ ಕಸಿ ಗಿಡಕ್ಕೂ ಬೀಜದ ಗಿಡಕ್ಕೂ ಕಾಯಿ ಬಿಡೋದ್ರಲ್ಲಿ ತುಂಬಾ ವ್ಯತ್ಯಾಸ ಇದೆ. ಇದು ಬೀಜದ ಗಿಡ ದೊಡ್ಡ ಮರ ಆಗೋದ್ರಿಂದ ಸಿಕ್ಕಾಪಟ್ಟೆ ಕಾಯಿ ಬಿಡ್ತದೆ. ನಾವು ಕೇರಳ ಮತ್ತು ಉಡುಪಿ, ಈ ಸಿರ್ಸಿ, ಸಿದ್ದಾಪುರದಲ್ಲಿ ಸುಮಾರಷ್ಟು ತೋಟಗಳು ನೋಡಿ ಬಂದಿರೋದ್ರಿಂದ ಅಲ್ಲಿ ವ್ಯತ್ಯಾಸಗಳು ಕಂಡಿರೋದ್ರಿಂದ ಕಸಿ ಗಿಡನೂ ಕೂಡ ಹಚ್ಚಿದೀವಿ.
ಹಾ.
ಈ ಗಿಡನೂ ಕೂಡ ಒಂದು ಸಾವಿರ ಗಿಡ ಇದನ್ನು ಹಚ್ತಾ ಇದ್ದೀವಿ. ಈಗ ಈ ತೋಟದಲ್ಲಿ ಅಂತರ್ ಬೆಳೆಯನ್ನ ನಾವ್ ಯಾಕೆ ಬೆಳೀತಾ ಇದ್ದೇವೆ ಅಂತಂದ್ರೆ ಕಳೆ ನಿಯಂತ್ರಣ ಒಂದಾಗುತ್ತೆ. ಮೇನ್ ಇಂಪಾರ್ಟೆಂಟ್ ಏನಂತ ಅಂದ್ರೆ ರೈತರಿಗೆ ಅವ್ರ ತೋಟ ನೋಡುವಾಗ ತುಂಬಾ ಬೇಜಾರಾಗುತ್ತೆ, ಕಳೆ ಹುಟ್ಟಿದ ತಕ್ಷಣ ಬೇಜಾರಾಗುತ್ತೆ. ಹಿಂಗಾಗಿ ನಾವು ಅಂತರ್ ಬೆಳೆಯನ್ನ ಬೆಳಿಲಿಕ್ಕೋಸ್ಕರ ಏನ್ ಮಾಡ್ತೇವೆ ಅಂತಂದ್ರೆ ಸ್ವಲ್ಪ ಹತ್ತತ್ರ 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 ಚಕ್ಕಿ, ಲವಂಗ, ಜಾಯಿಕಾಯಿ, ಚಕ್ಕಿ, ಲವಂಗ, ಜಾಯಿಕಾಯಿ ಮೂರೂ ಗಿಡಗಳನ್ನು ನಾವು ಈ ತೋಟದಲ್ಲಿ ಒಂದು ಕಡೆಯಿಂದ ಹಚ್ತಾ ಇದ್ದೇವೆ. ನಾವು ರೌಂಡ್ ಅಪ್ ಗಿೌಂಡ್ ಅಪ್ ಹೆಚ್ಚಿಗೆ ಹೊಡೆಯೋದಿಲ್ಲ. ನಾವು ಈ ತರ ಹೆಣ್ಮಕ್ಳನ್ನೇ ಇಟ್ಟು ಆ ಸೆಡ್ರನ್ ಸವರಿ ಈ ತರ ಹಾಕ್ತೀವಿ ಹಿಂಗೆ. ಇದು ಒಂಥರ ಗೊಬ್ಬರ ಬಿದ್ದಂಗೆ ಬೀಳುತ್ತೆ. ನಮಗೆ ನಾಲ್ಕು ವರ್ಷಕ್ಕೆ ಈ ತರ ಫಸಲು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ರೌಂಡಪ್ಪು ಮತ್ತೆ ಬೇರೆ ಔಷಧಿಗಳನ್ನು ಹೊಡೆದಾಗ ಈ ತರ ಬೆಳೆ ಬರ್ಲಿಕ್ಕೆ ಚಾನ್ಸಸ್ ಇಲ್ಲ. ಆಮೇಲೆ ನೂರ ಎಂಟು ರೋಗ ತಂದು ಬಿಡುತ್ತೆ ಅದು, ಭೂಮಿಯಲ್ಲಿ ತಾಕತ್ತಿರೋದಿಲ್ಲ. ಹಿಂಗಾಗಿ ನಾವ್ ಏನ್ ಮಾಡ್ತೇವೆ ಅಂತ ಅಂದ್ರೆ ಈ ತರ ಕಳೆ ಬೆಳೆಸಿ ಸೆಡ್ರ ಸವರಿಸಿ ಈಗ ನಾವು ಜಾಯಿಕಾಯಿ, ಚಕ್ಕಿ, ಲವಂಗ ಗಿಡ ಹಚ್ಚೋದ್ರಿಂದ ಸ್ವಲ್ಪ ಈ ಕಳೆ ಕಂಟ್ರೋಲ್ ಆಗುತ್ತೆ ಅನ್ನೋದು ಉದ್ದೇಶಕ್ಕೋಸ್ಕರ ನಾವು ಮತ್ತೆ ಅದರ ಲಾಭನೂ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಎರಡೂ ಲಾಭ ಆಗುತ್ತೆ, ಕಳೆ ನಿಯಂತ್ರಣನೂ ಆಗುತ್ತೆ, ನಮಗೆ ಲಾಭನೂ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವೀಗ ಜಾಯಿಕಾಯಿ ಗಿಡಗಳನ್ನ ಒಂದು ಕಡೆಯಿಂದ ಹಚ್ತಾ ಬರ್ತಾ ಇದ್ದೇವೆ. ಈಗ ಅಡಿಕೆ ತೋಟದಲ್ಲಿ ಅಂತರ್ ಬೆಳೆ ಬೆಳೆಯುವಂತ ರೈತರು ಏನಿದಿರಲ್ಲ ಅವರು ಒಂದು ಸಾರಿ ನಮ್ಮ ತೋಟಕ್ಕೆ ವಿಸಿಟ್ ಕೊಡ್ರಿ. ನನಗೇನು ಗೊತ್ತೈತಿ ಅದನ್ನ ನಾನು ನಿಮಗೆ ಹೇಳಿ ಕೊಡಬಲ್ಲೆ. ಅದು ಗೊತ್ತಿಲ್ಲದ್ದು ಏನು ಹೇಳಕ್ಕಾಗಲ್ಲ, ಏನ್ ಗೊತ್ತಿದೆ ನನಗೆ ಅದನ್ನ ನಾನು ತಿಳಿಸ್ಕೊಡಬಲ್ಲೆ. ನಾವು ಅಂತರ್ ಬೆಳೆನೂ ಸುಮಾರಷ್ಟು ಬೆಳೆದೇವೆ ತೋಟದಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಸಾರಿ ನಮ್ಮ ತೋಟಕ್ಕೆ ವಿಸಿಟ್ ಕೊಡೋದು ನೀವು ಒಳ್ಳೇದು ಅಂತ ನನಗೆ ಅನಿಸ್ತದೆ.